Hi hello, welcome back Pushpa mini vlogs. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಇಶಾ ಟೆಂಪಲ್ಗೆ ಹೋಗಿದ್ವಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಒನ್ ಡೇ ಟ್ರಿಪ್ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದ್ಮೇಲೆ ನಾವು ನಮ್ಮ ನಮ್ಮ ಮನೆಯಿಂದನೇ ತಿಂಡಿನ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ. ಅದನ್ನೆಲ್ಲರೂ ಕುತ್ಕೊಂಡು ಅಲ್ಲೇ ತಿಂದ್ವಿ ಫಸ್ಟು ಹೊರಗಡೆ. ಅದಾದಮೇಲೆ ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು, ತಿಂಡಿ ಅಲ್ಲೇ ಸಿಗುತ್ತೆ, ಆದರೆ ನಾವು ಅಲ್ಲಿ ತೊಗೊಂಡು ತಿನ್ನಲಿಲ್ಲ, ಮನೆಯಿಂದನೇ ತಿಂಡಿನ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ. ತಿಂಡಿ ಎಲ್ಲ ಮುಗೀತು. ಇವಾಗ ನಾವು ಒಳಗಡೆ ಸ್ಟ್ಯಾಚು ನೋಡೋದಕ್ಕೆ ಅಂತ ಹೊರಟ್ವಿ. ನೋಡ್ವಿ, ನಾವಿಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ತುಂಬಾ ಚೆನ್ನಾಗಿತ್ತು ಆ ಸ್ಟ್ಯಾಚು ಅಂತೂ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಾಡಿದವ್ರಿಗಂತೂ ಆ ಸ್ಟ್ಯಾಚುನ ಒಂದು ಹ್ಯಾಂಡ್ಸ್ ಅಪ್, ತುಂಬ ಚೆನ್ನಾಗಿತ್ತು. ಆ ಬೆಟ್ಟಗಳ ನಡುವೆ ಆ ಪ್ರಶಾಂತವಾದ ಪ್ಲೇಸಲ್ಲಿ ಒಂಥರ ಖುಷಿ ಆಯ್ತಾ ಇತ್ತು ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ಆ ಸ್ಟ್ಯಾಚು ನೋಡೋದಕ್ಕೆ. ಹಾಗೆ ಜೊತೆಗೆ ನಾವು ಎಲ್ಲರೂ ಫೋಟೋಸು ಕೂಡ ತೆಗೆಸ್ಕೊಂಡ್ವಿ. ನಾನು ಈ ವಿಡಿಯೋದಲ್ಲಿ ನಾವು ಹೇಗಪ್ಪ ಹೋದ್ವಿ, ಎಲ್ಲಿಂದ ಹೋದ್ವಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ವಿಡಿಯೋ ನೋಡಿದವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ, ನಮ್ಮ ಕಡೆಯಿಂದ ಹೋಗೋರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಹೊಳೆನರಸೀಪುರದಿಂದ ಹೋಗಿ ಹೊರಟಿದ್ದು. ಹೊಳೆನರಸೀಪುರದಿಂದ ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಿಂದ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ. ಚಿಕ್ಕಬಳ್ಳಾಪುರದಿಂದ ಇಶಾ ಟೆಂಪಲ್ಗೆ ನಾವು ಹೇಗೆ ಹೋಗಬೇಕು ಅಂತ ನಮಗೆ ಗೊತ್ತಾಗಲಿಲ್ಲ. ಹಾಗಾಗಿ ನಾವು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು ಬಸ್ ಇದೆ ಅಲ್ಲಿಗೆ ಹೋಗೋದಕ್ಕೆ ಅಂತ, ಬಸ್ ಸ್ಪೆಷಲಿಸ್ಟ್ ಮಾಡಿದ್ದಾರೆ ಅಲ್ಲಿಗೆ ಹೋಗೋದಕ್ಕೆ ಅಂತ. ಆವಾಗ ಒಂದು ಹಾಫ್ ಆನ್ ಅವರ್ಗೆ ಒಂದು ಸಲ ಬಸ್ಸು ಹೊರಡುತ್ತೆ ಅಂತ ಹೇಳಿದ್ರು. ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಆವಾಗ ಬಸ್ಸು ಒಂದು ಹೊರಡ್ತು, ಅದರಲ್ಲಿ ನಾವೆಲ್ಲರೂ ಹೊರಟ್ವಿ. ಚಿಕ್ಕಬಳ್ಳಾಪುರದಿಂದ ಸ್ಟ್ಯಾಂಡಿಂದ ಇಶಾ ಟೆಂಪಲ್ಗೆ ಒಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ ಅಲ್ಲಿಗೆ ಹೋಗೋದಕ್ಕೆ. ಮತ್ತು ಅಲ್ಲಿಂದ ವಾಪಸ್ ಬರೋದಕ್ಕೂ ಕೂಡ ಬಸ್ಸು ಫೆಸಿಲಿಟಿ ಇದೆ. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲರೂ ವೀಡಿಯೋ ಮಾಡೋದಕ್ಕೆ ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು. ವೀಡಿಯೋ ಮಾಡಿ ಹಾಕು ನಿನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತ ಹೇಳಿಬಿಟ್ಟು ತುಂಬ ಖುಷಿ ಖುಷಿಯಾಗಿ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ತುಂಬಾ ಎಂಜಾಯ್ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಒನ್ ಡೇ ಟ್ರಿಪ್ನ ತುಂಬ ಎಲ್ರಿಗೂ ಖುಷಿಯಾಗಿತ್ತು. ನೋಡಿದ್ರಿ ಅಲ್ವಾ ಇವತ್ತಿನ ನನ್ನ ಮಿನಿ ವ್ಲಾಗ್ನ. ನಿಮಗೆಲ್ರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much video ನೋಡಿರೋ ಎಲ್ರಿಗೂ.